ನಮಸ್ಕಾರ. ಈ ಶುಕ್ರವಾರ ಅಂದರೆ ಇವತ್ತು 13 ಕನ್ನಡ ಸಿನಿಮಾಗಳು ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾಯಿದೆ. ನಾನು ಅಷ್ಟೂ ಜನ ನಿರ್ಮಾಪಕರು ಮತ್ತು ನಿರ್ದೇಶಕರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, 13 ಸಿನಿಮಾದಲ್ಲಿ ಎಷ್ಟು ಸಿನಿಮಾ ಒಬ್ಬ ಪ್ರೇಕ್ಷಕ ನೋಡ್ಬೋದು, ಸಿನಿಮಾ ಪ್ರೇಮಿ? ಇದನ್ನು ಮೊದಲು ಸ್ಪಷ್ಟಪಡಿಸಿ. ನೀವುಗಳು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಾಕಿ, ಪರಭಾಷಾ ಹಾವಳಿ ಬೇರೆ ಇದೆ ನಮ್ಮ ಕರ್ನಾಟಕದಲ್ಲಿ, 13 ಸಿನಿಮಾನೂ ಇವತ್ತು ರಿಲೀಸ್ ಮಾಡಿದ್ದೀರಾ. ಯಾರ್ಯಾರಿಗೆ ಎಷ್ಟೆಷ್ಟು ಅಮೌಂಟು ಥಿಯೇಟ್ರಿಂದ ಬಂತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ದಯವಿಟ್ಟು ಸ್ಪಷ್ಟಪಡಿಸಿ, ಹಾಕಿ. ಯಾಕಂದರೆ ಇದು ನಿಮ್ಮ ದುಡ್ಡು, ನಮ್ಮ ದುಡ್ಡಲ್ಲ. ನಾವು ಸೆಲೆಕ್ಟ್ ಮಾಡ್ಕೊಂಡಷ್ಟೇ ಸಿನಿಮಾ ನೋಡಬೇಕಾಗತ್ತೆ. ಯಾವ ಚೆನ್ನಾಗಿದೆ, ಯಾವ ಚೆನ್ನಾಗಿಲ್ಲ ಅಂತ ಹೊರಗಡೆಯಿಂದ ಏನಾದರೂ ಮಾಹಿತಿ ಬಂದರೆ ಅಂಥದನ್ನು ಅಥವಾ ಆ ಡೈರೆಕ್ಟ್ರ್ ಯಾರು ಅಂತ ನೋಡಿಕೊಂಡು ಸಿನಿಮಾ ನೋಡಬೇಕಾಗತ್ತೆ ಅಲ್ವಾ? ಪಬ್ಲಿಸಿಟಿ ಬೇರೆ ಇಲ್ಲ. ಯಾಕೆ ಕಳ್ಕೊತಾ ಇದ್ದೀರಾ ದುಡ್ಡುಗಳ್ನ ಈ ಥರ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು? ನನಗಂತೂ ಅರ್ಥ ಆಗ್ತಾಯಿಲ್ಲ. ಒಂದು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ರೆ ಭಾಳ ಉತ್ತಮ ಅನಿಸುತ್ತೆ. ನೋಡಿ, ಇದು ನನ್ನ ಸಜೆಷನ್ ಅಷ್ಟೇ. ಬೇಜಾರಾಗುತ್ತೆ ಇದು ಹೇಳೋದಕ್ಕೂ, ಅಲ್ವಾ?